ಚಿನ್ನು, ಯಾಕಪ್ಪ ರಾತ್ರಿ ಮನೆಗೆ ಬಂದಿಲ್ಲ?
ಹ್ಞೂ. ಓ, ಮನೆಗಾ?
ಹ್ಞೂ.
ಹೌದು, ಗಂಡಸರು ಹೊರಗೆ ಹೋದವ್ರು ಮನೆಗೆ ಬರಲೇಬೇಕಂತ ಏನು ರೂಲ್ಸ್ ಆಯ್ತಾ?
ಹಂಗಲ್ಲ, ಗಂಡ ಅನ್ನೋನು ಬಸ್ ಇದ್ದಂಗೆ, ಹೆಂಡತಿ ಅನ್ನೋಳು ಬಸ್ ಸ್ಟ್ಯಾಂಡ್ ಇದ್ದಂಗೆ, ಆಯ್ತಾ?
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಬಸ್ಸು ಹಗಲೊತ್ತಲ್ಲಿ ಊರೆಲ್ಲ ಸುತ್ತಾಡಿದ್ರು ರಾತ್ರಿ ಬಸ್ ಸ್ಟ್ಯಾಂಡ್ಗೆ ಬರಬೇಕು.
ಹ್ಞೂ.
ಹಂಗ್ ಬಂದ್ರೇನೆ ಅದಕ್ಕೊಂದು ಬೆಲೆ ಮರ್ಯಾದೆ.
ಓ, ಹೌದಾ?
ಅದಕ್ಕೆ ಕೇಳ್ತಾ ಇದ್ದೀನಿ. ಹ್ಮ್.
ಗೊತ್ತಾಯ್ತು ಬಿಡು. ಹಿಂದಿನ ಕಾಲದ ಒಂದು ಕೆಲವ್ರು ಜನರು ಒಂದು ಡೈಲಾಗ್ ಹೇಳ್ತಿದ್ರು, ಅದಕ್ಕೆ ಅರ್ಥ ಅವಾಗ ಗೊತ್ತಾಗಿರಲ್ಲ, ಈಗ ಗೊತ್ತಾಯಿತು.
ಹ್ಮ್. ಏನಂತ?
ಏನು ಅಂದರೆ, ಕೆಲವ್ರು ಬೇಜಾರಲ್ಲಿದ್ದ ಗಂಡಸ್ರನ್ನ ಯಾವಾಗಾರು ಮಾತಾಡ್ಸಿದಾಗ ಹೇಳ್ತಿದ್ರು, ನಾನು ಬದುಕೇ ಬಸ್ ಸ್ಟ್ಯಾಂಡ್ ಆಗಿದೆ ಅಂತ.
ಹ್ಮ್. ಹ್ಮ್.
ಅದರ ಅರ್ಥ ಹಿಂಗೆ ಅಂತ ಇವತ್ತು ಗೊತ್ತಾಯಿತು.
ಸರ್ ನಮಸ್ತೆ ಸರ್.
ಓ, ನಮಸ್ಕಾರ ಮೇಡಮ್, ಬನ್ನಿ ಕೂತ್ಕೊಳ್ಳಿ. ಹಾಂ, ಹೇಳಿ ಮೇಡಮ್, ಯಾರು ಅಂತ ಗೊತ್ತಾಗಿಲ್ಲ ತಾವು.
ಸರ್, ನನ್ನ ಹೆಸರು ಹೇಮಾ ಅಂತ.
ಹಾಂ ಮೇಡಮ್.
ನಾನು ಹೇಮಾ ಕ್ವಿಜ್ ಗೈಡ್ ಅಂತ ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಮೇಡಮ್.
ನಿಮ್ದೊಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಬಂದಿದ್ದೀನಿ ಸರ್.
ನನ್ನ ಇಂಟರ್ವ್ಯೂ ಮೇಡಮ್?
ಹಾ, ಹೌದು ಸರ್.
ಏನು ಮೇಡಮ್, ಎಲ್ಲರೂ ರಾಜಕಾರಣಿಗಳನ್ನ, ಸಿನಿಮಾ ಸ್ಟಾರ್ಗಳನ್ನ ಹುಡ್ಕೊಂಡು ಹೋದ್ರೆ ನೀವು ನನ್ನ ಹುಡ್ಕೊಂಡ್ ಬಂದಿದ್ದೀರಿ. ನನ್ನ ಹತ್ರ ಏನಿದೆ ಅಂಥದ್ದು?
ಇದೆ ಸರ್, ಒಂದು ವಿಷಯ ಇದೆ.
ಹಾಂ ಮೇಡಮ್.
ತಗೊಳ್ಳಿ ಸರ್, ನೀವು ಮೈಕ್ ಹಾಕೊಂಡು ಮಾತಾಡಿ.
ಹೌದು, Okay okay. ಹಾಂ, ಹೇಳಿ ಮೇಡಮ್.
ಸರ್, ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಕುಬೇರ ಅಂತ ಮೇಡಮ್.
ಓ, ಕುಬೇರ, ಹೆಸರಲ್ಲೇ ಕುಬೇರ ಅಂತ ಇದೆ.
ಹೌದು ಮೇಡಮ್.
Very good, very good sir. Sir, ಏನಿಲ್ಲ, ನಿಮ್ಮ ಹತ್ರ ಏರೋಪ್ಲೇನ್ ಇದೆ ಅಂತ ಗೊತ್ತಾಯ್ತು ನಮ್ಗೆ, ಅದಕ್ಕೋಸ್ಕರ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಮಾತಾಡ್ಸೋಣ ಅಂತ.
ಹಾಂ, ಇದೆ ಇದೆ ಮೇಡಮ್, ಏರೋಪ್ಲೇನ್ ಇದೆ ಮೇಡಮ್.
ಓ, ಏರೋಪ್ಲೇನ್ ಇದೆ ಸರ್.
ಹೌದು ಮೇಡಮ್.
ಏನ್ ಸರ್ ಏರೋಪ್ಲೇನ್ ಎಲ್ಲ ಇಟ್ಕೊಂಡಿದ್ದೀರಾ ನೀವು? ಇಷ್ಟೊಂದು ಸಿಂಪಲ್ ಆಗಿದ್ದೀರಲ್ಲ ಸರ್, ಮಾತಾಡೋದಾಗ್ಲಿ ಇದು ಮಾಡೋದಾಗ್ಲಿ ಇಷ್ಟೊಂದು ಚೆನ್ನಾಗಿದ್ದೀರಾ.
ಅಲ್ಲ ಮೇಡಮ್, ಏರೋಪ್ಲೇನ್ ಇದೆ ಅಂದ್ಬಿಟ್ಟು ನಾವು ದಿನ ಜನಗಳಿಗೆ ತೋರ್ಸ್ಕೊಂಡು ತಿರ್ಗಾಡಕ್ಕಾಯ್ತದ ಮೇಡಮ್?
ಹಂಗಲ್ಲ ಸರ್, ಅಂದ್ರೂ ಏರೋಪ್ಲೇನ್ ಇದ್ದವರೆಲ್ಲ ಹೆಂಗ್ ದೊಡ್ಡ ದೊಡ್ಡ ದೊಡ್ಡವ್ರ ಹತ್ರ ಇರುತ್ತೆ ಏರೋಪ್ಲೇನು, ಮತ್ತ ಅವ್ರು ಎಷ್ಟು ಇದಾಗಿರ್ತಾರೆ.
ಹಾಂ
ನೀವು ಇಷ್ಟು ಸಿಂಪಲ್ ಆಗಿದ್ದೀರಲ್ಲ ಸರ್, ಅದ್ರಲ್ಲೂ ನೀವು ಯೂನಿಫಾರ್ಮ್, ಕಾಕಿ ಯೂನಿಫಾರ್ಮ್ ಹಾಕೊಂಡಿದ್ದೀರಲ್ಲ ಸರ್, ಇದು ಕಾಕಿ ಶರ್ಟು.
ಮೇಡಮ್, ನೀವು ಹೇಳೋದು ನಿಜಾನೇ.
ಹಾಂ ಸರ್.
ಈ ದೊಡ್ಡ ದೊಡ್ಡ ಸಾಹುಕಾರಗಳು ಏರೋಪ್ಲೇನ್ ಅಂತ ಇಟ್ಟಿರೋರು ಅವ್ರದ್ದು ಆ್ಯಟಿಟ್ಯೂಡೇ ಬೇರೆ ಥರ ಇರುತ್ತೆ.
ಹಾಂ.
ನಾನು ಆ ಥರ ಇಲ್ಲ ಮೇಡಮ್. ಯಾಕೆಂದರೆ ನೋಡಿ, ನಾನು ಖಾಕಿ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ.
ಹಾಂ.
ಯಾಕೆಂದರೆ ನನಗೆ ಈ ಏರೋಪ್ಲೇನ್ ಬರೋಕ್ಕೆ ಮುಂಚೆ ನಾನು ಆಟೋ ಓಡಿಸ್ತಾ ಇದ್ದೆ.
ಹ್ಞೂ. ಓ.
ಆಟೋಯಿಂದಲೇ ಸುಮಾರು 25-30 ವರ್ಷ ಜೀವನ ಮಾಡಿದ್ದೀನಿ.
ಓ.
ಅದನ್ನು ಮರೆಯೋಕ್ಕಾಗುತ್ತಾ ಮೇಡಮ್? ಅದಕ್ಕೆ ನಾನು ಎನಿ ಟೈಮ್ 24 ಅವರ್ ಖಾಕಿ ಯೂನಿಫಾರ್ಮಲ್ಲೇ ಇರ್ತೀನಿ.
ಓ, ಪರವಾಗಿಲ್ಲ ಸರ್, ಭಾಳ ಗ್ರೇಟ್ ಬಿಡಿ ಸರ್ ನೀವು ಏನಂದ್ರೂ.
ಇದರಲ್ಲಿ ಏನಿದೆ ಮೇಡಮ್ ಗ್ರೇಟು?
ಹಂಗಲ್ಲ ಸರ್, ಏರೋಪ್ಲೇನ್ ಇಟ್ಕೊಂಡಿದ್ರು ನೀವು ಇನ್ನು ನೀವು ಆಟೋ ಓಡಿಸ್ತಾ ಇದ್ದ ದಿನಗಳನ್ನ ಮತ್ತೆ ಆಟೋ ಓಡಿಸ್ತಾ ಇದ್ದೇನಂತ ಆ ಇದರಲ್ಲಿ ನೀವು ಇನ್ನ ಯೂನಿಫಾರ್ಮು ಶರ್ಟು ಕಾಕಿ ಶರ್ಟೇ ಹಾಕೊಂಡಿದ್ದೀರಲ್ಲ ಸರ್, ಗ್ರೇಟ್ ಬಿಡಿ ಸರ್ ನೀವು ಏನಂದ್ರೂ ಇಷ್ಟೊಂದು.
ಅದರಲ್ಲಿ ಏನಿಲ್ಲ ಮೇಡಮ್, ಸುಮ್ಮನೆ ನೀವು ಹೊಗಳ್ತಿದ್ದೀರ ಅಷ್ಟೇ. ಅದರಲ್ಲಿ ಏನು ಗ್ರೇಟ್ನೆಸ್ ಇಲ್ಲ ಮೇಡಮ್.
ಹಾ ಸರ್, ನೀವು ಏರೋಪ್ಲೇನ್ ಯಾವ ಟೈಮಲ್ಲಿ ಅಂದ್ರೆ ಎಂತ ಇದ್ರಲ್ಲಿ ಯೂಸ್ ಮಾಡ್ತೀರಾ ಸರ್?
ಮೇಡಮ್, ಏರೋಪ್ಲೇನ್ ಇದೆ ಅಂತ ದಿನ ಯೂಸ್ ಮಾಡೋಕ್ಕಾಗಲ್ಲ.
ಹಾ ಸರ್.
ತುಂಬ ಎಮರ್ಜೆನ್ಸಿ ಟೈಮಲ್ಲಿ, ಅಂದರೆ ಕಷ್ಟ ಕಾಲದಲ್ಲಿ ಏರೋಪ್ಲೇನ ಯೂಸ್ ಮಾಡ್ತೀನಿ ನಾವು.
ಕಷ್ಟ ಕಾಲದಲ್ಲಿ ಯೂಸ್, ಕಷ್ಟ ಕಾಲದಲ್ಲಿ ಅಂತಂದ್ರೆ ಯಾವ ಟೈಮ್, ಎಂತ ಇದ್ರಲ್ಲಿ ಯೂಸ್ ಮಾಡ್ತೀರಾ ಸರ್?
ಹಾಂ, ಕಷ್ಟ ಅಂದರೆ ನೋಡಿ ಮೇಡಮ್, ಈಗ ತುಂಬ ಈಗ ಏನು ಮಾಡೋಕ್ಕಾಗಲ್ಲ, ಏನೋ ಒಂದು ರಿಸ್ಕಿ ಟೈಮ್ ಬರುತ್ತೆ, ಅಂಥ ಟೈಮಲ್ಲಿ ಯೂಸ್ ಮಾಡ್ತೀನಿ.
ಹಾಂ
ನೋಡಿ, ಉದಾಹರಣೆಗೆ ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿಸ್ತಾ ಇದ್ದೀರಿ.
ಹಾಂ ಸರ್, ಹೌದು.
ಅಷ್ಟೊತ್ತಿಂದ ಇಲ್ಲೊಬ್ಬ ನಮ್ಮ ಫ್ರೆಂಡು ಕೋರ್ಮಂಗ್ಲಲ್ಲಿ ಇದ್ದಾನೆ, ಕುಚ್ಚೇಲ ಅಂತ ಅವನ ಹೆಸರು.
ಹಾಂ ಹಾಂ ಸರ್. ಹಾಂ.
20,000 ಸಾಲ ಕೊಟ್ಟಿದ್ದಾನೆ ಮೇಡಮ್.
ಓ
ದಿನಕ್ಕೆ 20 ಕಾಲ್ ಮಾಡ್ತಾನೆ.
ಓ
ಅವನ ಲೈಫಲ್ಲಿ 20,000 ನೋಡೋವನೆಲ್ಲೋ ಗೊತ್ತಿಲ್ಲ.
ಹಾಂ ಹಾಂ.
ಹಾಂ, 20 ಕಾಲ್ ನಾನು ಕಟ್ ಮಾಡ್ತಾನೆ ಇರ್ತೀನಿ, ಅವ್ನು ಮಾಡ್ತಾನೆ ಇರ್ತಾನೆ.
ಅಲ್ಲ ಸರ್, ನೀವು ಏರೋಪ್ಲೇನ್ ಎಲ್ಲ ಇಟ್ಕೊಂಡಿದ್ದೀರಾ, 20,000 ಸಾಲ ಅವ್ರ ಹತ್ರ ಇಸ್ಕೊಂಡು ಯಾಕೆ ಸರ್ ಅಂತ ಅವ್ರ ದುಡ್ಡು ನಿಮಗೆ ಅಷ್ಟು ಚೀಪ್ ಆಗಿರೋ ದುಡ್ಡೆಲ್ಲ ಬಿಸಾಕ್ಬಿಡಕ್ಕಿಲ್ಲ ಸರ್ ಅವ್ರದ್ದು 20,000.
ಬಿಸಾಕ್ಬೋದು ಮೇಡಮ್, ಇವಾಗ ಬಿಸ್ನೆಸ್ ಎಲ್ಲ ಬಿದ್ದೋಗ್ಬಿಟ್ಟಿದೆ, ಬಿಸ್ನೆಸ್ಸೇ ನಡೀತಲ್ಲ ಯಾವ ಬಿಸ್ನೆಸ್ಸು.
ಹಾಂ. ಓ ಓ
ಸ್ವಲ್ಪ ದಿನ ತಡ್ಕೊಳ್ಳೋ ಅಂದರೆ ಬಡ್ಡಿ ಮಗ ತಡ್ಕೊಳಕ್ ತಯಾರಿಲ್ಲ. ನಾನು ನೋಡ್ತೀನಿ ನೋಡಿ, ಈಗ ಉದಾಹರಣೆಗೆ ನಿಮ್ಮ ಹತ್ರ ಮಾತಾಡ್ತಾನೆ ಇದ್ದೀನಿ, ಮಾಡ್ತಾನೆ ಅವನೇ.
ಹೌದು.
ನೋಡಿ, ಈಗ ಏರೋಪ್ಲೇನ್ನ ಯೂಸ್ ಮಾಡ್ತೀನಿ. ಬಡ್ಡಿ ಮಗ ಅದು ಹೆಂಗೆ ನನ್ನ ಮಗ ಕಾಲ್ ಮಾಡಿ ನನಗೆ ತಲೆ ತಿಂತಾನೆ ನೋಡೇ ಬಿಡ್ತೀನಿ. ಮೇಡಮ್ ಯಾಕೆ ಹೊರಟ್ಬಿಟ್ರಿ?
ಇಲ್ಲ ಸರ್, ಹೋಗ್ತೀವಿ ಸರ್.
ಅಯ್ಯೋ ಬನ್ನಿ ಮೇಡಮ್, ಟೀ ಕುಡ್ಕೊಂಡು ಹೋಗೋದಾಯ್ತು.
ಇಲ್ಲ ಬೇಡ ಬಿಡಿ ಸರ್, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತೀನಿ, ಸಿಗ್ತೀನಿ ಸರ್.
ಅಯ್ಯೋ ಹಿಂಗೆ ಮಾಡಿದ್ರೆ ಹೆಂಗೆ ಮೇಡಮ್? ಬಡ್ಡಿ ಮಗ ಮಾಡಲಿ ಇವಾಗ ಕಾಲು, ಅದು ಹೆಂಗೆ ಮಾಡ್ತಾರೆ. ಒಂದು ವಾರ ಏರೋಪ್ಲೇನ್ ಮಾಡಿಂದ ತೆಗೆಯೋದೇ ಇಲ್ಲ ಫೋನ್ನ, ಅದು ಹೆಂಗೆ ತಲೆ ತಿಂತಾರ ತಿಂದ್ಬಿಡ್ಲಿ ನೋಡು. ಮೇಡಮ್ ನಿಮ್ದು ಇದು ಮೈಕ್ ಬಿಟ್ಟೋದ್ರಿ.
ಸಾರಿ ಸರ್, ಬನ್ನಿ ಬನ್ನಿ ಸರ್. ನಮಸ್ಕಾರ ಸರ್.
ಓ ಬನ್ನಿ ಮೇಡಮ್, ಕೂತ್ಕೊಳ್ಳಿ. ಹಾಂ ಹೇಳಿ ಮೇಡಮ್, ನಮ್ಮಿಂದ ಏನಾಗಬೇಕು?
ಸರ್, ಒಂದು ಚೆಕ್ ಹಾಕ್ಬೇಕಾಗಿತ್ತು.
ಹೌದಾ, ಹಾಂ ಕೊಡಿ. ಎಲ್ಲ ಫಿಲಪ್ ಮಾಡಿದ್ದೀರಲ್ವಾ?
ಹಾಂ
ಹ್ಞೂ, ಎಲ್ಲ ಕರೆಕ್ಟಾಗಿದೆ. ಹಾಂ, ನೀವಿನ್ನು ಬರ್ಬೋದು ಮೇಡಮ್.
ಸರ್, ಇದು ಎಷ್ಟು ದಿನ ಆಗುತ್ತೆ ಅಮೌಂಟ್ ಬರೋಕ್ಕೆ?
ಹಾಂ, ಒಂದು 3-4 ಡೇಸ್ ಆಗುತ್ತೆ ಮೇಡಮ್.
3-4 ಡೇಸ್ ಆಗುತ್ತಾ
ಹೌದು ಮೇಡಮ್,
ಸರ್? ನಾನು ಹಾಕಿರೋ ಚೆಕ್ಕು ಇಲ್ಲೇ ನಿಮ್ಮ ಬ್ಯಾಂಕ್ ಆಪೋಸಿಟೇ ಇದೆಯಲ್ಲ, 3-4 ಡೇಸ್ ಆಗುತ್ತೆ ಅಂತ ಹೇಳ್ತೀರಲ್ಲ ಸರ್.
ಹೌದು ಮೇಡಮ್. ಈಗ ನಮ್ಮ ಬ್ಯಾಂಕ್ ಈ ಸೈಡ್ ಇದೆ, ರೋಡಿಂದ ಆ ಸೈಡು ನೀವು ಕೊಟ್ಟಿರೋ ಬ್ಯಾಂಕ್ದಿದೆ.
ಹೌದು.
ಆದರೂ 3-4 ಡೇಸ್ ಆಗುತ್ತೆ ಮೇಡಮ್. ಮೇಡಮ್ ಪ್ರೊಸೆಸಿಂಗ್ ಅಂತ ಇರುತ್ತೆ, ಪ್ರೊಸೆಸಿಂಗ್ ಆಗ್ಬೇಕಂದ್ರೆ 3-4 ಡೇಸ್ ಆಗೇ ಆಗುತ್ತೆ ಮೇಡಮ್.
ಅದು ಹೆಂಗೆ ಸರ್ 3-4 ದಿನ ಆಗುತ್ತೆ?
ಮೇಡಮ್ ಅದು ಹೇಳೋದು ಕಷ್ಟ, ಯಾಕೆಂದರೆ ಪ್ರೊಸೆಸಿಂಗ್ ಅನ್ನೋದು ಬ್ಯಾಂಕ್ದು ನಾವು ಕೆಲಸ ಮಾಡೋರಿಗೆ ಗೊತ್ತಾಗುತ್ತೆ, ನಿಮಗೆ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಒಂದು ಉದಾಹರಣೆ ಸಮೇತ ಹೇಳಬೇಕು ಅಂದರೆ, ಮೇಡಮ್ ನಿಮ್ಮ ಮನೆ ಇರೋದೆಲ್ಲಿ?
ಲಗ್ಗೆರೆ ಸರ್.
ಲಗ್ಗೆರೆನಾ?
ಹಾಂ
ಯಾವಾಗ ಹೋಗ್ತೀರಾ ಇಲ್ಲಿಂದ ಲಗ್ಗೆರೆಗೆ?
ಬಸ್ಸಲ್ಲಿ ಸರ್.
ಓ, ಬಸ್ಸಲ್ಲ?
ಹಾಂ,
ಎಲ್ಲೋಗಿ ಬಸ್ ಹತ್ತೀರಾ?
ಇಲ್ಲೇ ನಿಮ್ಮ ಬ್ಯಾಂಕ್ ಪಕ್ಕದಲ್ಲಿ ಇದೆಯಲ್ಲ ಹರಿಶ್ಚಂದ್ರ ಘಾಟ್ ಬಸ್ ಸ್ಟಾಪಿಂದ ಬಸ್ ಹತ್ತೀವಿ.
ಓ, ಹರಿಶ್ಚಂದ್ರ ಘಾಟ್ ಬಸ್ ಸ್ಟಾಪಿಂದ ಬಸ್ ಹತ್ತೀರಾ? ಹಾಂ, ಓಕೆ ಮೇಡಮ್. ಈಗ ನೀವು ಇಲ್ಲಿಂದ ಬ್ಯಾಂಕಿಂದ ಹೋಗ್ತೀರಾ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಹೋಗಿರ್ತೀರಿ, ಇನ್ನೇನು ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಹೋಗಿ ಕೂತ್ಕೋಬೇಕು. ಅಷ್ಟರಲ್ಲಿ ಯಾವುದೋ ಗಾಡಿ ಯಾವುದೋ ಕಾರಣದಿಂದ ಬಂದು ನಿಮ್ಮನಿಗೆ ಡಿಕ್ಕಿ ಹೊಡೆದು ನೀವು ಸ್ಪಾಟಲ್ಲಿ ಸತ್ತೋಗ್ತೀರಿ. ಪಕ್ಕದಲ್ಲೇ ಹರಿಶ್ಚಂದ್ರ ಘಾಟ್ ಇದೆ ಅಲ್ವಾ? ಈಗ ನೀವು ಹರಿಶ್ಚಂದ್ರ ಘಾಟ್ ಹತ್ರನೇ ಸತ್ತೋಗಿದ್ದೀರಿ. ಈಗ ನೆಕ್ಸ್ಟ್ ನಿಮ್ಮನ್ನು ಏನು ಮಾಡ್ತಾರೆ? ಆಗ ಅಲ್ಲಿ ಸುತ್ತಮುತ್ತಲಿರೋ ಜನ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ, ಸರ್ ಹಿಂಗೊಂದು ಆಕ್ಸಿಡೆಂಟ್ ಆಗಿದೆ, ಸ್ಪಾಟ್ ಡೆತ್ ಆಗಿದೆ ಅಂತ. ಆಗ ಪೊಲೀಸ್ನವರು ಸ್ಪಾಟಿಗೆ ಬರ್ತಾರೆ. ಬಂದು ಆ ಸ್ಪಾಟ್ ಮಾಜರ್ ಮಾಡಿ ಬಾಡಿನ ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತಾರೆ. ಡಾಕ್ಟ್ರು ಅದನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಆದಮೇಲೆ ನಿಮ್ಮ ಅಡ್ರೆಸ್ ತಿಳ್ಕೊಂಡು ನಿಮ್ಮ ಮನೆಯವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಆಗ ಮನೆಯವರು ಆಸ್ಪತ್ರೆಗೆ ಬಂದು ಬಾಡಿನ ತಗೊಂಡು ಮನೆಗೆ ಹೋಗ್ತಾರೆ, ಅಂದರೆ ಲಗ್ಗೆರೆಗೆ ಹೋಗ್ತಾರೆ. ಲಗ್ಗೆರೆಗೆ ಹೋದ್ಮೇಲೆ ನಿಮ್ಮ ಬಂಧು ಬಳಗದವ್ರಿಗೆ, ಮಿತ್ರರಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತಾರೆ, ಇವತ್ತು ನೀವು ಸತ್ತಿದ್ದೀರ ಬೆಳಿಗ್ಗೆ 10 ಗಂಟೆ 11 ಗಂಟೆಗೆ, ಇವತ್ತಲ್ಲದೆ ನಾಳೆ ಸಾಯಂಕಾಲದವ್ರಿಗೆ ಇಟ್ಕೊಂಡು ಅದಕ್ಕೆ ಏನೇನು ಬೇಕೋ ಪ್ರೊಸೆಸಿಂಗ್ ಎಲ್ಲ ಮಾಡಿ ನಾಳೆ ಸಾಯಂಕಾಲ ಮತ್ತೆ ಹರಿಶ್ಚಂದ್ರ ಘಾಟ್ ಹತ್ರಕ್ಕೆ ತಂದು ಹರಿಶ್ಚಂದ್ರ ಘಾಟ್ ಹತ್ರನೇ ಒಂದು ಸುಡೋದು ಮಣ್ಣು ಮಾಡೋದು ಏನೋ ಒಂದು ಮಾಡ್ತಾರೆ. ನೋಡಿ, ಈಗ ನೀವು ಗೇಟ್ ಹತ್ರನೇ ಸತ್ತಿದ್ದೀರ, ಯಾವುದೋ ಹರಿಶ್ಚಂದ್ರ ಘಾಟ್ ಗೇಟ್ ಹತ್ರನೇ ಸತ್ತಿದ್ದೀರ. ಹಂಗೆ ಒಳಗೆ ತೊಗೊಂಡೋಗಿ ಸುಡೋದು ಮಣ್ಣು ಮಾಡೋದು ಮಾಡ್ಬೋದಾಗಿತ್ತು, ಹಂಗೆ ಮಾಡಲಿಲ್ಲ. ಇದನ್ನೇ ಪ್ರೊಸೆಸಿಂಗ್ ಅನ್ನೋದು. ನೀವು ಗೇಟ್ ಹತ್ರನೇ ಸತ್ತಿರ್ತೀರಲ್ಲ, ಹಿಂಗೆ ಒಳಗೆ ತೊಗೊಂಡೋಗ್ಬೋದಾಯ್ತಲ್ಲ, ಯಾಕೆ ಹಿಂಗೆ ಸುತ್ಕೊಂಡು ಬರ್ತೀರಾ ಅಲ್ವಾ?
ಸರಿ ಬಿಡಿ ಸರ್, ಹೋಗ್ಲಿ. ಅದಕ್ಕೆ ಯಾಕೆ ಇಂಥ ಉದಾಹರಣೆ ಕೊಡ್ತೀರಾ? 3 ದಿನ ಇಲ್ಲಾಂದರೆ 3 ವಾರಕ್ಕೆ ಬರಲಿ ಬಿಡಿ ಸರ್. ಓಕೆ, ಬರ್ತೀನಿ ಸರ್.
ಓಕೆ ಮೇಡಮ್, ಅರ್ಥ ಆಯ್ತಲ್ಲ, ತುಂಬ thanks. Okay, ಒಟ್ಟು ಬನ್ನಿ ಮೇಡಮ್, 2 ಇಲ್ಲ 3 ದಿನದಲ್ಲಿ ಬರುತ್ತೆ ಮೇಡಮ್.